ಸೂಸಿ.
ಹಾ.
ಸೂಸಿ.
ಸ್ವಂಡಿ ನೋಡು, ಹೈವೇ ಆಗೈತಲ್ಲ ನಿನ್ನ ಅವನು. ನಾವು ಸ್ವಂಡಿ ನೋಡವು.
ಸೂಸಿ.
ಏ ಮಜಾಯ್, ಸೂಸಿ ಅಲ್ಲದು ಸೊಸಿ.
ಅದ ಮಾಮ, ನನ್ನ ಬಾಯಾಗ ಸೂಸಿ.
ಏ ಮಜಾಯ್. ಹಾ, ಇಲ್ಲಿ ಏನ್ ಮಾಡಕ್ ಬಂದಿರಿ?
ತಿಲ್ಲೇನೋ ತಾಡಿತ್ತಂತ ತಡತದಲ್ಲ, ನಾನು ತೊಡಕ್ತಂದಿನಿ.
ಯಾ ಮಗ ಹೇಳಿದ ನಮ್ಮನ್ನ ತಡದಾನ ಅಂತೇಳಿ ಇಲ್ಲಿ? ಯಾ ಮಗ ಹೇಳಿದ? ಯಾರಪ್ಪಂದೇನೈತಿ, ನಿನಗುಂದಿ ನಮ್ಮದೈತಿ ಅಲ್ಲನು? ತಾಂಡ ಏನದು? ಹ್ಞೂ, ಕೂಸ್.
ಎರಡು ಒಂದ ಮಾಮ.
ಹಾ.
ಎರಡು ಒಂದ.
ಹ್ಞೂ, ಅಣ್ಣ ತಮ್ಮರಿದ್ದಂಗೆ.
ಆ.
ಓಕೆ, ಹಾ, ನಮಸ್ಕಾರ.
ತಿಲ್ಲೇನೋ ತಾಡಿತ್ತಂತ ತಡತಿದ್ದಿ, ನಾನು ತೊಡಕ್ತಂದಿನಿ.
ನೀ ಆ ತಾ ಬರ್ತದ.
ತಿಲ್ಲೇನೋ ತಾಡಿತ್ತಂತ ತಡತಿದ್ದಿ, ನಾನು ತೊಡಕ್ತಂದಿನಿ.
ಏನಂತ?
ಮಾಮ, ಇಲ್ಲೇನೋ ಆಡಿಷನ್ ಕೊಡಾಕ್ ಬಂದಿದ್ದಂತ, ಅದಕ್ ಕೊಡಕ್ ಬಂದಾಳಂತ ಅದ.
ಏನು ಬೆನ್ನು ಹತ್ತಿರು ನಾವು? ನೀ ಆಡಿಷನ್ ಕೊಡಾಕ ಬಂದಿ?
ಅದ.
ಸುಮ್ಮನೆ ನಿಂದ್ರಲೇ. ಹಾ, ಏನ್ ಮಾಡ್ತಿ?
ಬಲ್ತೈತಿ ಬಲ್ತೈತಿ.
ಮಾಮ, ನಂದು ಎಳೆದೈತಿ.
ಬಲ್ತೈತಾ?
ಎಳೆದೈತಿ.
ಬಲ್ತೈತಾ?
ಎಳೆದೈತಿ.
ಬಲ್ತೈತಾ?
ಏ ಮುಚ್ಚ ಬಾಯ್, ಮುಚ್ಚ ಬಾಯ್.
ಎಳೆದೈತಿ.
ನಿಂದು ಬಲ್ತೈತಿ, ನಿಂದ ಎಳಕೈತಿ.
ಹ್ಞೂ ಮಾಮ.
ತಡ್ಕು, ನಂದು ಈ ಜಿಗ್ಯಾತೈತಿ. ಏ ಕ್ಯಾ ಬೇಲ ಚಿಂಗಾಣಿ, ಸರಿಯಾ ಕಡೆ.
ಬಲ್ತೈತಿ ಬಲ್ತೈತಿ.
ಎಳೆದೈತಿ, ಎಳೆದೈತಿ.
ಸುಮ್ಮನೆ ನಿಂದ್ರಲೇ. ಬಲ್ತೈತಿ.
ಹಾ,
ಎಳೆದೈತಿ.
ಏ, ಏನ್ ಮಾಡ್ತಿ?
ತೆಲ್ಲ ಬಲ್ತೈತಿ.
ಎಲ್ಲ
ಎಲ್ಲ ಎಳೆದೈತಿ ಅಂತ ಮಾಮ.
ಓ, ಎಲ್ಲ ಬರ್ತೈತಿ.
ಅದ.
ಸುದ್ದ ತಡಿ. ಹಾ, ಏನ್ ಮಾಡ್ತಿ?
ನಾನು ತಿಂಗ್ಳಿ ಸಾಂಗ್ ತಾಲ್ತೀನಿ.
ಹಾ.
ತಿಂಗ್ಳಿ ಸಾಂಗ್.
ಓ, ಇಂಗ್ಲಿಷ್ ಹಾಡಾಡ್ತಿ?
ಇಂಗ್ಲಿಷ್.
ಹಾಡಾಡ್.
ತಂದ ತಾಲ್ತೀನ.
ಹಾ ಹಾ. ವಾಗತ್ತೆ ಸ್ಪೀಕರ್ ಹೋಗ್ಯಾವ ನೋಡು. ಹಾ, ಹಾಡಾಡ್.
ತಾಲ್ಯ. ತನ್ನನ್ನ ಪಾತಿಯ ಅತನ್ನ ತೇತೇನ ಅಪಾತಿಯ ಅತನ್ನ ತೇತೇನ ಅಪಾತಿಯ ಅತನ್ನ ಕೂತ್ ಕೂತ್ನ.
ಹೇ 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 ಹೇ, ಅದದು ದು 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 ರುತಿ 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 ನನ್ನ ತಾತಿಯ.
ನನ್ನ ಪಾತಿಯ ಅಪಾತಿ ತೇತೇನ ಅಪಾತಿಯ ಅತನ್ನ ತೇತೇನ ಅಪಾತಿಯ ಅತನ್ನ ಕೂತ್ ಕೂತ್ನ ಅಪಾತಿಯ.
ಬಂದ್ ಮಾಡಿ, ಬಂದ್ ಮಾಡಿ.
ಎಂತೆಂತ ಜೀವ ಉಳಿಸಿದು ಪುಣ್ಯಾತ್ಮ ಪುಣ್ಯಾತ್ಮ. ನೀ ಅಕಸ್ಮಾತ್ ಸೌಂಡ್ ಬಂದ್ ಮಾಡ್ಲಿಕ್ಕೆ ನಾಳೆ ನೀನು ಸೆಡಸ್ ಹಾಕ್ತಿದ್ರು ಅವರು. ಬೆಟ್ಟದಂತ ಮನಸ್ಸು ಕರಗಿತು ಎಂದ ಮರಳಿ ಬಾರದ ಊರಿಗೆ.
ಮಾಮ, ನಿನ್ ಸಾಮಾನ್ ಮೇಲೆ ಆಣಿ ನೋಡು.
ತಂದು ಮಾಡ್ದಿ, ತಂದು ಮಾಡ್ದಿ, ತಂದು ಮಾಡ್ದಿ. ನೀ ತಂದು ಮಾಡ್ದಿ, ನೀನ್ ತನ್ನಿದ್ದವ್ರ ತಾನಾಗೈತೆ. ತಂದು ಮಾಡ್ತಾನ.
ನೀ ಚಂದ ಮಾಡ್ತೀಯ ಸೌಂಡು.
ತಂದು ಮಾಡ್ತಾನ, ತಂದ.
ಬಂದ್ ಮಾಡ್ತಾನ.
ತದ.
ಅದ.
ಹಾ ಆಯ್ತು, ನೀ ಬೇರೆ ಏನ್ ಮಾಡ್ತಿ?
ತಕ್ಕಿತ್ತಂತ ಅಲ್ಲ, ತಕ್ಕಿತ್ತಂತ ಅಲ್ಲಿ.
ಹಾ, ನೀವೊಂದು ಹಾಡಾಡ್ತೀಯ? ಹಾಡ.
ಏನ್ ಆಡ್ಲಿ?
ತಾನ ತಾಳ್ಲೆ.
ಏ ನೀ ಬೇಡ, ನಾನೇ ಹಾಡ್ತೀನಿ ನಿನ್ ಕಡೆ.
ನಾನ ಆಡ್ತೀನಿ.
ನೀನು ಹಾಡ್ತೆ?
ಹ,
ಹಾಡು.
ಬಾಯಿಂದ ಆಡ್ತೀನಿ.
ಬೇಡ, ನಾ
ಹೂವಿನ ಬಾಣದಂತೆ ಯಾ.
ನಿಮ್ಮ ಸಂಘದವ್ರು ಭಾಳ ಮಂದಿ ಅದಾರ, ತಗೊಂಡು ಹೋಗು.
ಅಲ್ಲ, ನಾನ್ ಆಡಿಷನ್ ಕೊಡಕ್ ಬಂದಿನ, ನೀವು ಬಂದಿರಿ. ನಡ್ರೆ ಪಿಸ್ರ ಭಾವನವ್ರ.
ಓ ಕ್ಯಾ ಬಾ ಲಾಲಿ ಲಾಲಿ ಲಾಲಿ. ನೀ ಸರಿ, ಹೂವಿನ ಬಾಣದೈತಿ ಸರಿ ಆ ಕಡೆ.
ಹಾ,
ಯಾಕೆ ನಂದು ಇಷ್ಟ ಆಗ್ಲಿಲ್ಲ ನಮ್ಮ ಮಾಮ?
ನಿನ್ ಹಿಡಿಸಿಲ್ಲ,
ಯಾವಾಗ ಇಡ್ಸುತ್ತ?
ಮುಗಿದ ಮೇಲೆ ಹಿಡಿಸುತ್ತ. ಬೇರೆ ಏನ್ ಮಾಡ್ತಿ?
ತೆಲ್ಲ ಬರ್ತೈತಿ.
ಎಲ್ಲ ಹಳೇದೈತಿ.
ಸುಮ್ಮನಿಂದರು. ಆಯ್ತು, ನಿನಗೊಂದು ಸಿಚುವೇಶನ್ ಕೊಡ್ತೀನಿ.
ಹಾ
ಸಿಚುವೇಶನ್ ತಕ್ಕಂತ ಆಕ್ಟ್ ಮಾಡ್ಬೇಕು.
ಹಾ
ಈಗ ನೀನು ತುಳಸಿ ಕಟ್ಟಿ ಪೂಜೆ ಮಾಡ್ಬೇಕು. ತುಳಸಿ ಕಟ್ಟಿ ಪೂಜೆ ಮಾಡ್ಬೇಕು.
ತೇಳ್ತೇನ, ತೇಳ್ತೇನೆ.
ಏ ನೀ ತೇಲತ್ತಿ, ನಮ್ಮನ್ನ ಕಾಲ ಮರ ತಟ್ಟಿಸಿ ಬ್ಯಾಡ.
ತಿರ್ಲಿತ್ತಿ ತಂದು
ಕಮಿಟರ್ ಹಿಂದೆ ಕೂತಾರ.
ತೇಳ್ತೇನೆ.
ಏ ಬೇಡ, ನಾನು ಮತ್ತೆ ಎಲ್ಲಿ ಹಿಂದೆ ಬೆಳತ್ ಬರ್ತಾನೆ ಚೈಯ ಚೈ. ಬೇಡ.
ತೆಲ್ಲ ಆಯ್ತದ.
ಏನು? ಆ ತುಳಸಿ ಕಟ್ಟಿ ಎಲ್ಲಿ ಐತಿ?
ಹಾ, ನಂಗೆ ತೇಕ್ ತೇಕ್ ತೇಕ್
ಓ, ನಿನಗೆ ತುಳಸಿ ಕಟ್ಟಿ ಬೇಕು.
ತದ.
ಓ, ಚಿಂಗಾಣಿ ಚೀಕಣಿ ಪುಂಗಾಣಿ ಪೂಕಣಿ.
ಆ ಮಾಮ,
ಬಾ ತುಳಸಿ ಕಟ್ಟ್ಯಾಗ.
ತುಳಸಿ ಕಟ್ಟೆ ಆಗ್ಲೇ ಮಾಮ?
ಹಾ ಹ್ಞೂ ಆಗ ತುಳಸಿ ಕಟ್ಟ್ಯಾಗ.
ತೀದ.
ಹಾ ತಿದ
ಅಯ್ಯಯ್ಯ
ಕುಂಡ್ರು.
ಮಾಮ ನೋಡು, ಹಿಟ್ಟಾಗ್ಲೆ ಹಿಟ್ಟಾಗ್ಲೆ ಏನ್ ಹಿಟ್ಟಾಗ್ಲೆ.
ಓ ಹಾ ಹ್ಞೂ ಅಟ್ಟಾಗ ನಿನಗೊಂದು ಸರ್ಕಲ್ಲ.
ಬರೀ ಏನ ತೆಗಿಯೋರು ಬಂದಾರಿ, ಬರೀ ನಿಮ್ಮೂರಿಗೆ ಏನ ತೆಗಿಯೋರು ಬಂದಾರಿ, ಬರ್ರಿ. ನಿಮ್ಮ ತಲೆ ಒಳಗ ಏನಾಗಿದ್ದು ಅಂದ್ರ ಒಂದೊಂದು ಆರ್ಯಾರ್ಸ್ ತೆಗಿತಾರಿ, ಬರ್ರಿ. ಅದ್ರ ಜೊತೆಗೆ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ, ಬರ್ರಿ. ಏ ಏನು ಮಾಡಾಕತ್ತಿ?
ತೇನ.
ಏನಿಲ್ಲ.
ಏನು?
ಹಾ ಹಾ ಏನಿಲ್ಲ ಏನಿಲ್ಲ.
ಏನು ಏನು? ಏನಿಲ್ಲ. ಮಾಮ ಏಟಾಗ್ಲಿ?
ತೇನ್ ತಾಲ್ ಹಾಕೊಂಡ.
ಹಾ ಎಷ್ಟಾಗ ಅಟ್ಟಕೊಂಡ್ರ ಸಾಕ. ಹಾ ಅಟ್ಕೊಂಡ್ರು. ಇದು ತುಳಸಿ ಕಟ್ಟಿ, ಇದಕ್ಕೆ ನೀ ಪೂಜೆ ಮಾಡು.
ತೂಜಾ.
ಇಲ್ಲ ನಿಮ್ಮ ಅವ್ವ ಭವಾನಿ ತಿಂದ ತೋಮನ್ಯಾಗ ಗಡ್ಡಿ ಕೊಡ ನಾನು ಸುಮ್ ಪೂಜೆ ಮಾಡಲಿ.
ತೆಲ್ಲ. ತಲ್ ತೆಟ್ಟ ಬರ್ತೀನಿ ತಡಿ. ತಲ್ರಿ ತೂದ ಮಾಡಕತ್ತಿದ್ದಿನ ಕಡೆ ತೇಕ ತೇಕ ತೇಕ.
ಊದಿನ ಕಟ್ಟಿ ಬೇಕು ಐಟಮ್ ಭಾವಿಸ್ಕೊಂಡ್ ಮಾಡು.
ತೆಂಗ.
ತಿಂಗ. ಊದಿನ ಕಟ್ಟಿ ಅದಾವ ತಡಿಪ, ಅದ ತಗೊಂಡ ಮನೆಗೆ ತಡಿ. ನೀ ತೆಂಗಿನಕಾಯಿ ಕೇಳು, ಬೇರೆ ತಂದು ಕೊಡ್ತಾರ.
ಹಾ ತೆಲ್ಲಿನಕಾಯಿ.
ಆಯ್ತಾಯ್ತು, ಭಾಳ ಚಲೋ ನನಗೆ. ಹಿಂಗಾಗ್ಬೇಕು ನನಗೆ. ಹಾ ದೀಪದು. ಏ ಬೇಡ, ನೀ ಬೆಂಕಿ ಹಚ್ಚಿ ಬಿಡಗಪ್ಪ, ಸುಟ್ಟು ಬಿಡು ಅವ್ನು ಗುಂಗುರು ಕೂದಲ. ಬುರು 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 ಹಚ್ಚಿಬಿಡು. ಹಾ ಹಚ್ಚಿಬಿಡು. ಹಾ ಗಣಪ ಗಣಪ ಮೂರಿಗೆ ಬುರು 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 ಪಿಗ್ಜಾಲಿ ಉರುವಿ ಹಚ್ಚಿದಂಗ ನೋಡ್ರಿ ಇದು ಕಚ್ಚರ.
ಏಯ್ ಮಾಮ.
ಸುಮ್ ಕೊಡ್ರ. ಆಯ್ತು ಪೂಜೆ ಮಾಡು. ತಡಿ ಓ ತಮ್ಮ ತಡಿ.
ಹಾ ಹಚ್ಚಿ ನೀ ಏನ್ ಮೋಸ್ ನೋಡವನ?
ಇಲ್ಲ ಇಲ್ಲ, ಅವ್ನು ನಿನ್ನ ಮ್ಯಾಲ ಹಸ್ತಾನ, ಅವ್ನ ಕೆಳಗೆ ಹಸ್ತವು.
ಇದು ತಾಲಿ ತಾನ ತತ್ತಬಾರ್ದು.
ಹಾ ಆಯ್ತಾಯ್ತು.
ಹಾ.
ಹಾ ಓಯ್ ಓಯ್ ಓಯ್, ಹಾಡ ಹಾಡ ಹಾಡ.
ಹಾ ತಾಲ್ಬೇಕು.
ಹ್ಞೂ ನಿಮ್ಮ ಅಕ್ಕ ಹೆಂಗ ಆಡ್ತಾಳ ನೋಡಿ ಇಲ್ಲ, ಮತ್ತ ಹಂಗ ಹಾಡು.
ತೇಲ್ ಕೊಡು.
ನಾ ಹೇಳ್ಕೊಡ್ತ ಹಂಗ ಹಾಡು. ಪೂಜಿಸಲೆಂದೇ ಹೂಗಳ ತಂದೆ ತೆರೆಯೋ ಬಾಗಿಲನು ರಾಮ.
ತಿಟ್ಟು ತಾಲ್ಬೇಕು.
ಹ್ಞೂ ಪಗಾರ ಬೇಕಂತ ಫುಲ್ ಆಡ್ಬೇಕು.
ತಲೆ.
ಹಾಡು. ಏನ್ ಬಿತ್ತು ನೋಡಿ. ಹ್ಞೂ ಹೊಡಿ ಹೊಡಿ.
ತೂದಲ ತಂದೆ.
ಏ ಮಜಾ ಏನ್ ತೆರಿಬೇಕು?
ತೆರೆಯೋತಾಗಿಲ್ಲನ.
ಮಾಮ ಮಾಮ ತೆರಿಬೇಕಾ?
ಇವ್ವ ನೀ ತಿರಿಬೇಕು, ನಿಂದ ಬಿಜಾಪುರ ಸರ್ಕಲ್ ಆಗ್ಬೇಕು. ಅದು ಯಾವ ಕಣ್ಣ ಬುರು ಬುರು ನೀ ತಿರಿಬೇಡ, ನಿಂದೆಟ್ಟ ತಿರಿಬೇಡ.
ತೆರೆಯೋತಾಗಿಲ್ಲನ ತಾಮ.
ತಾಮ ನಿಮ್ಮ ಶೀತ ನಾ ಲಸಮಣ್ಣ. ಏ ಪೂಜಾರ, ಏ ಹಾಡ ನಟ್ಟಗಾಡು.
ತಾಲ್ದ ನಾನ.
ಹಾ
ಮಾಮ ಪೂಜೆ ಮಾಡಕ್ ಕುಂತಾಳಲ್ಲ ನಾ ದಡ್ಡಕೈನೇ.
ಹೌದು ಕಣೆ, ನೀನ್ ದೊಡ್ಡವಳಾಗಿದೀಯ, ನಾಳೆ ನಿನ್ನ ಗುಡಿ ಕಳಿಸ್ತಾರೆ, ಆಯ್ತಾ?
ಹೌದಾ ಮಾಮ? ಹಾ
ದೊಡ್ಡ ಅಕ್ಕೆಗಿನ ಸಣ್ಣ ಅಕ್ಕೆಗಿನ ಕ್ಯಾಬ ಪಾಪಡ್ತು
ತರ ಇದು ತಲೆ ತುರುಕ್ಲಿ.
ಇತ್ತೇನ? ಓ ಊದಿನ ಕಡ್ಡಿ ಎಲ್ಲಿ ತುರುಕಲಿ?
ಹಾ
ಇಲ್ಲ ಬಾ ಇಲ್ಲಿ, ಅಲ್ಲಿ ಹೋಗಲ್ಲಿ. ಹಾ
ನಾನ್ ತಲೆತ್ತ.
ಹ್ಞೂ, ನಿಂದು ನ್ಯಾಲಿಗೆ ಸುದ್ದಿಲ್ಲ, ನೀನು ಇಲ್ಲಿಂದ ಸೀದಾ ದವಾಖಾನಿಗೆ ಹೋಗು.
ತಾಕ.
ನಾ ಹೇಳ್ತೀನಿ ಹೋಗು ದವಾಖಾನಿಗೆ ಹೋಗಿ, ಡಾಕ್ಟರ್ ಸಾಹೇಬ್ರ ಡಾಕ್ಟರ್ ಸಾಹೇಬ್ರ
ಡಾಕ್ಟರ್ ತಾಬ್ಲಾ ಡಾಕ್ಟರ್ ತಾಬ್ಲಾ ತಂದು ತತ್ತಿಲ್ರಿ.
ನಂದು ಒಟ್ಟ ಸುದ್ದಿಲ್ರಿ. ಹ್ಞೂ, ನಂದು ತುದ್ದಿಲ್ರಿ, ನೀವು ತುದ್ದು ಮಾಡ್ರಿ ಅಂತೇಳು.
ನನ್ ತತ್ತಿಲ್ರಿ, ನೀವು ತಿದ್ದು ಮಾಡ್ರಿ.
ಅವ್ ತುದ್ದು ಮಾಡ್ತಾನೆ, ಹೊಯ್ಕೋತ ಹೋಗು.
ಹಾ ಹಾ ತಾ ಬರ್ಲಾ ತಾಂಕು ತಾತ.
ತೋಗ ಬಾ. ಹ್ಞೂ ನಡೆ ನಡೆ.
ಹ್ಮ್ ಹ್ಮ್
ಹ್ಞೂ ನಿನಗ ಲಾಸ್ಟ್ ಡೈಲಾಗ್ ಹೇಳ್ಕೊಡ್ತನು.
ಆ ಮಮ್ಮ.
ಹಂಗ ನೀಟ್ ನಮ್ಗೆ ಮಾಡಿದಿ ನೀ ಸೆಲೆಕ್ಟ, ಇಲ್ಲ ನಾಟಕ ಕಂಪ್ನಿ ಬಂದ ಮಾಡ್ತ್ಯಾ?
ಏ ಇಲ್ಲ ಮಮ್ಮ, ಮಾಡ್ತೀನಿ. ಮಾಡ್.
ಹ್ಞೂ
ಎಲ್ಲಿ ಮಾಡ್ಲಿ ಮಮ್ಮ?
ಸುಮ್ಮ ಸರ್ಲಿ ಆ ಕಡೆ. ಈ ಕೈ
ಎಡಗೈ.
ನೋಡು, ಎಡಗೈ ಅಂತ ಗೊತ್ತೈತಿ, ಡೈಲಾಗ್ ಕೇಳು.
ಡೈಲಾಗ್
ಈ ಕೈ
ಮುಂದೆ ಹೇಳು ಮಮ್ಮ.
ಹ್ಞೂ ಲೇ ತಡಿ, ಡೈಲಾಗ್ ಕೇಳು ಮಟ್ರ ಹೇಳು ಮಟ್ರ ತಡಿ ಸಮಾಧಾನ ಹಿಡಿ. ಈ ಕೈ
ಎಡಗೈ.
ಮತ್ತೆ ನಮ್ಮ ಬಲಗ. ಈ ಕೈ ಕರ್ನಾಟಕದ ಆಸ್ತಿ.
ಆ ಕಡೆದೇನು ಮಹಾರಾಷ್ಟ್ರದೇನು?
ಸುದ್ದ ನಾನು ನಾಟಕ ಕಂಪ್ನಿ ಬಂದ್ ಮಾಡಿ ನೋಡಿ.
ಏ ಇಲ್ಲ ಮಮ್ಮ.
ಇಲ್ಲ ಬಂದ್ ಮಾಡಿ ನೋಡ.
ಇಲ್ಲ ಇಲ್ಲ.
ಏ ನಿಮ್ಮಂತರ ಇಟ್ಕೊಂಡು ಕಲೆಕ್ಷನ್ ಆಕತಿ ಎಲ್ಲಿ?
ಏ ಮಮ್ಮ ನೀನ್ ಮಾಡಿ.
ಏನ್ ನಿನ್ ಗೆಡ್ಡಿ ನಡ ಆ ಕಡೆ.
ನೀನ್ ಮಮ್ಮ ನಿಂದ್ರದಾಗ.
ಇಲ್ಲ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ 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 ಮಹಾದೇವ್.
ಏ ಮಮ್ಮ
ಹಾ ಬಂದ್ ಮಾಡಿ ನೋಡ, ನಾಟಕ ಕಂಪ್ನಿ ಬಂದ್ ಮಾಡಿ ನೋಡು.
ದಸ್ ರೂಪಾಯಿ ದೇರಿ ಮಮ್ಮ.
ನನಗ ಕೊಟ್ಟು ಹೋಗಲೇ. Thank you, thank you so much. ಇಷ್ಟಾದರೆ ಜೋರಾದ ಚಪ್ಪಾಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಧನ್ಯವಾದಗಳು. Thank you.
ಎಸ್ ಬರ್ಲಿ, ಜೋರಾಗಿರುವಂತಹ ಚಪ್ಪಾಳೆಗಳು.
ಸಾಧನೆ ಮಾಡಬೇಕು, ಹಂಗ ನಾವು ಸಾಧನೆ ಮಾಡ್ಬೇಕಂತ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಕಾಮಿಡಿ ಕಿಲಾಡಿಗಳು ವೇದಿಕೆ ಕಳಿಸಿದ್ರಿ. ಕಾಮಿಡಿ ಕಿಲಾಡಿಗಳು ವೇದಿಕೆ ಮುಗಿಸಿ ಬಂದ್ಮೇಲೆ 25ಕ್ಕೂ ಹೆಚ್ಚು ಚಲನಚಿತ್ರ ನಡೆಸುವಂತ ಅವಕಾಶನ ಮಾಡಿಕೊಟ್ರಿ. ಈಗ ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಕಲಾವಿದರು ಬೇಕಾಕರೆ. ಹಿಂಗಾಗಿ ನಮ್ಮ ನಿಡಗುಂದಿ ತಂಡದವ್ರು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಳ ಮಂದಿ ಕಲಾವಿದರು ಬಂದಾರಂತ. ನಮಗೂ ಆಡಿಷನ್ ಇಟ್ಟರೆ ಕಲಾವಿದರು ಸಿಗ್ಬೋದಂತ ನೋಡೋಣ. ನೋಡಮ್ಮ ಯಾವ್ಯಾವ ಕಲಾವಿದರು ಬರ್ತಾರಂತೇಳಿ. ಟೋಕನ್ ನಂಬರ್ 1 ನಾಯಕ ಕ್ಯಾ ಪಾ ಪಡ್ತೀವಿ ನಾನು ಅನ್ಬಿಡು.
ಪಾವ ಪಡ್ತೀನಿ.
ಏ ನಾನು ನೀ ಎಲ್ಲ್ಯಾವ? ಸರಿ ಆ ಕಡೆ ಸರಿ. ಆ ಎಲ್ಲಿ ಹಾಕ್ಯೋ ತಡಿ, ಕನ್ಫ್ಯೂಸ್ ಆಗೈತೆ ತಡಿ. ಓಪ ನೀ ಎಷ್ಟು ಕಣ್ ಎಷ್ಟು ಜಲ್ದಿ ಕಣ್ಣು ಹಿಡ್ದ ನೋಡ ನಿಮ್ಮ ಅಣ್ಣ ತಮ್ಮನವ.
ಇಲ್ಲ, ಅತ್ತಮ್ಮ.
ಆ
ಅತ್ತಮ್ಮ.
ಯಾವ್ದ?
ಅತ್ತಮ್ಮ. ಅತ್ತಮ್ಮ.
ಅಣ್ಣ ತಮ್ಮ.
ಅತ್ತಮ್ಮ.
ಅಕ್ಕ ಮಾಮ.
ಅಕ್ಕತಮ್ಮ.
ಓ ಅಕ್ಕ ತಮ್ಮ.
ಆ ಅದ ನೋಡು.
ಹಾ ಚಲೋ ಚಲೋ.
ಹಾ.
ಇಲ್ಲಿ ಎದಕ್ಕೆ ಬಂದಿ?
ಇಲ್ಲ, ಆಡಿಷನ್ ಕೊಡಾಕ.
ಹಾ
ಆಡಿಷನ್ ಕೊಡಾಕ.
ಇಲ್ಲಿ ಗಂಡಸರಿಗೆ ಪ್ರವೇಶ. ನೀ ಸರಿ ಆ ಕಡೆ.
ಏಯ್,
ಹ್ಞೂ, ಹೆಣ್ಣು ಮಕ್ಕಳಿಗೆ ಗಂಡಸರಿಗೆ ಮಾತ್ರ ಪ್ರವೇಶ.
ನಾನು ಅದನ್ನ ಅದೀನಿ.
ನೀನು ಅದೇ.
ಹಾ.
ನಮ್ಮಲ್ಲಿ ತೊಡೆ ತೊಟ್ಟು ಪಾತ್ರಗಳದಾವು.
ಮಾಮ, ನಾನು ತಡ್ತೇನಲ್ಲ.
ತಡ್ತೆ ತಟ್ಟು ನೋಡಮ್ಮ.
ಹಾ?
ನಂದಲ್ಲೋ ನಿಂದ ತಟ್ಕೋ.
ಮಾಮ ಮತ್ತೆ ನಾನು ತಟ್ಟ ಅಭ್ಯಾಸ ಮಾಮ, ತಟ್ಕೊಂಡಿಲ್ಲ.
ಹ್ಮ್ ಒಟ್ಟು ತಟ್ಟಿ ಒಳ್ಳೆ ತಟ್ಕೊಂಡಿಲ್ಲ.
ಹಾ. ಇಲ್ಲ.
ಚಲೋ ಜಾಗ ಪರ್ಕ್ ಮಾಡಿ.
ಇಲ್ಲ ಮಾಮ.
ಹೋಲ್ ಬಿಡು. ಇಲ್ಲಿ ಆಡಿಷನ್ ಕೊಡ್ತೀಯ?
ಹಾ.
ಏನ್ ಮಾಡ್ತಿ?
ಎಲ್ಲ ಮಾಡ್ತೀನಿ ಮಾಮ.
ಎಲ್ಲ ಮಾಡ್ತೀಯ? ತೊಗೊಂಡು ಹೋಗು.
ಯಾರು ಬೇಡ ಮಾಮ, ನೀನ ಬಾ.
ಇಲ್ಲಿ ನಿನಗೊಂದು ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹಾ, ಹೇಳ್ತೀನಿ.
ಏನಿ ಭುವನದ ಶೃಂಗಾರದ ವೈಭವ.
ಏನಿದು ಭುವನದ ಶೃಂಗಾರದ ವೈಭವ.
ತಡಿ ಸಮಾಧಾನ ಹಿಡಿ. ಓ ಲಿಂಬೆಹಣ್ಣು ಕೊಟ್ಟು ಬರೋ ಹಂಗ
ಏ ಇಲ್ಲ ಮಾಮ, ನನ್ನ ನಿಮ್ಮಣ್ಣ ಕಾಲಿಗೆ.
ಕರ್ಮದ. ಏನಿ ಭುವನದ ಶೃಂಗಾರದ ವೈಭವ.
ಏನಿದು ಭುವನದ ಶೃಂಗಾರದ ವೈಭವ.
ವೈ ಬರ್ರಿ ಅದನ್ನ. ವೈ ಭವ ಅಲ್ಲೋ, ವೈಭವ.
ಆ ಮಾಮ. ವೈಭವ.
ಅದ ಭಾವ.
ಆ.
ಎತ್ತ ನೋಡಿದ ರತ್ತ. ಎತ್ತ ಬೇಡ, ಎತ್ತಲ್ಲ, ಎತ್ತ ನೋಡಿದ ರತ್ತ.
ಎತ್ತ ನೋಡಿದರ ಎತ್ತ.
ಎತ್ತ ದೊಡ್ಡ ಸರ್ಕಲ್ ಐತಿ, ಬಂದು ಸಿಗಿಸ್ತಾರ.
ಎತ್ತ ನೋಡಿದ ರತ್ತ.
ಅದ ಮಾಮ, ಎತ್ತ ನೋಡಿದರೆ ಎತ್ತ.
ಎತ್ತ ಮುತ್ತು ತಡಿಯೋ ಸಮ. ಏ ತೋರ್ಸ್ಯಾರ, ತೋರ್ಸಲಿ ಅವಂಗ.
ಮಾಮ, ಕಣ್ಣು ಹೋಗ್ತಾವ ನೋಡು ಮತ್ ನೀನು.
ಅವ ಗಣ ತಿಂಡ್ಯವ. ಆ ಮುತ್ತು ರತ್ನಗಳಿಂದ
ಗಳಿಂದ.
ಆ ಏ, ಸರಿ. ಈ ಮುತ್ತಲ್ಲ.
ಆ.
ಮುತ್ತು, ಹವಳ, ವಜ್ರ.
ಆ ಮಾಮ.
ಅದು.
ಅದ ಮಾಮ, ಗಳಿಂದ.
ಚಲೋ ಕಂಗೊಳಿಸುತ್ತಿರುವ.
ಕಂಗೊಳಿಸುತ್ತಿರುವ.
ಆ ಮಾಧವನ ಅರಮನೆ.
ಏ ಯವ್ವ, ಮಾಧವನ್ ಮಾಮನ್ ಮನಿ ಅಂತೆ.
ಹ್ಞೂ, ಅದ ಮಾವನ ಮನೆಗೆ ಹೋಗು.
ಏ ಮಾಮ, 10 ರೂಪಾಯಿ they ರೇ, they ರೇ ಮಾಮ.
ಅಲ್ಲೋ, ಬುಲೆಟ್ ಮಾವನ ಅಂತ ಹೋಗು.
10 ರೂಪಾಯಿ नहीं क्या तुम्हारे पास?
ಏ ಬಾಯಿ.
ए, 10 ರೂಪಾಯಿ they ರೇ ಮಾಮ.